Friends, welcome to mycam YouTube channel. So ನಾವು ಇವತ್ತೊಂದು ಸ್ಪೆಷಲ್ ರೆಸಿಪಿ ಮಾಡಲಿಕ್ಕಿದ್ದೇವೆ, ಕರಾವಳಿ ಭಾಗದಲ್ಲಿ ಮಾಡುವಂತಹ ಪತ್ರೊಡೆ. ಸೊ ಪತ್ರೊಡೆಗೆ ಕೆಸವಿನ ಎಲೆ ಇಂಪಾರ್ಟೆಂಟು. ಮಳೆಗಾಲದಲ್ಲಿ ಕೆಸವಿನ ಎಲೆ ಚಿಗುರ್ತದೆ. ಸೊ ಹಾಗೆ ಈಗ ಒಳ್ಳೆ ಮಳೆಗಾಲ ಆದ ಕಾರಣ ಒಳ್ಳೆ ಕೆಸವಿನ ಎಲೆ ಇಲ್ಲಿ ಚಿಗುರಿದೆ. ನಾವೀಗ ಇದರಿಂದ ಒಳ್ಳೆ ಕೆಸವಿನ ಎಲೆಯನ್ನು ಸ್ವಲ್ಪ ತಕೊಂಡು ಹೋಗುವ ಪತ್ರೊಡೆ ಮಾಡಲಿಕ್ಕೆ. ನಾವೀಗ ಇದನ್ನು ಕೊಯ್ದುಕೊಳ್ಳುವ. ಹೀಗೆ ಸ್ವಲ್ಪ ಒಳ್ಳೆ ಒಳ್ಳೆ ಕೆಸವಿನ ಎಲೆಯನ್ನು ನೋಡಿ ಕೊಯ್ದುಕೊಳ್ಬೇಕು.
ಸೊಪ್ಪಲ್ಲಿ ಹುಳು ಎಲ್ಲ ಇದ್ದಾಳೆ ನೋಡಿ ತೊಳ್ಕೊ ತೊಳ್ಕೊಳಕು.
ಹಾಂ, ಓಕೆ,
ಆಮೇಲೆ ಹಾಂ ಆಮೇಲೆ ಕೊರವದು.
ಸರಿ. ಸೊ ಈಗ ನಾವೊಂದು ಇಷ್ಟು ಕೆಸವಿನ ಎಲೆಯನ್ನು ತಗೊಂಡಿದ್ದೇವೆ. ಇದನ್ನು ನೀಟಾಗಿ ತೊಳೆದುಕೊಂಡು ಸೊಪ್ಪಲ್ಲಿ ಏನಾದರೂ ಹಾಳುಂಟಾ ಅಥವಾ ಏನಾದರೂ ಹುಳ ಎಲ್ಲ ಉಂಟಾ ಅಂತೇಳಿ ನೋಡಿ ಕ್ಲೀನ್ ಮಾಡಿ ಸೊಪ್ಪನ್ನು ಹೀಗೆ ತೊಳೆದಿಟ್ಟುಕೊಂಡಿದ್ದೇವೆ. ಇದರ ತೊಟ್ಟನ್ನೆಲ್ಲ ಹೀಗೆ ತೆಗೆದು ಇದನ್ನು ಕೊರೆದುಕೊಳ್ಬೇಕು. ಈಗ ಸೊಪ್ಪನ್ನು ಸಣ್ಣಕ್ಕೆ ಕೊರೆಯಕ.
ಹ್ಞೂ ಸಣ್ಣಕ್ಕೆ.
ಈ ಕೆಸವಿನ ಎಲೆಯನ್ನು ಹೀಗೆ ಕ್ಲೀನ್ ಮಾಡಿ ಇಟ್ಟುಕೊಂಡು ಸಣ್ಣಕ್ಕೆ ಕೊರೆದುಕೊಳ್ಬೇಕು. ನಾವೊಂದು ಇಪ್ಪತ್ತರಿಂದ ಇಪ್ಪತ್ತೈದು ಕೆಸವಿನ ಎಲೆ, ಸಣ್ಣ ಎಲೆಯನ್ನು ತಗೊಂಡಿದ್ದೇವೆ. ಅದಾದಮೇಲೆ ಬೇಕಾಗಿರುವಂಥ ಕೆಲವು ಇಂಗ್ರೀಡಿಯೆಂಟ್ಸು, ಉಪ್ಪು, ಕಲ್ಲುಪ್ಪನ್ನು ತಗೊಂಡಿದ್ದೇವೆ. ಹಾಗೆ ಸ್ವಲ್ಪ ಅರಿಶಿನ ಹುಡಿ, ಜೀರಿಗೆ, ಹುಳಿ, ಹಾಗೆ ಇದು ಮೆಣಸು, ಇದು ಒಣಮೆಣಸು. ಖಾರ ಜಾಸ್ತಿ ಬೇಕಿದ್ರೆ ಜಾಸ್ತಿ ಮೆಣಸು ಹಾಕಿಕೊಳ್ಬೇಕು. ಅದು ಖಾರ ಹೇಗೆ ಬೇಕು ಅಂತ ಹೇಳೋದ್ರ ಮೇಲೆ ಡಿಪೆಂಡ್ ಆಗ್ತದೆ. ಮತ್ತೆ ಒಂದು ಐದು ಗಂಟೆಯಿಂದ ನೆನೆಸಿಟ್ಟಂಥ ಕುಚ್ಚಿಲಕ್ಕಿ, ಕುಚ್ಚಿಲಕ್ಕಿಯನ್ನು ಒಂದು ಐದು ಗಂಟೆ ಹಿಂದೆ ನೆನೆಸಿಡಬೇಕು. ಇದರಲ್ಲಿ ಒಂದು ನಾಲ್ಕು ಗ್ಲಾಸಿನಷ್ಟು ಕುಚ್ಚಿಲಕ್ಕಿ ಉಂಟು. ಇನ್ನೀಗ ಇದನ್ನೆಲ್ಲ ಸೇರಿಸಿ ಕಡಿದುಕೊಳ್ಬೇಕು. ತುಂಬ ನೈಸ್ ಆಗದಿದ್ರೂ ಪರವಾಗಿಲ್ಲ, ಬಟ್ ಇದನ್ನೆಲ್ಲ ಸೇರಿಸಿ ಈಗ ಇದನ್ನು ಕಡಿದುಕೊಂಡು ಹಿಟ್ಟು ಮಾಡಿ ಮಾಡಿಕೊಳ್ಬೇಕು. ನಾವೀಗ ಇಲ್ಲೊಂದು ಈ ಅಟ್ಟಿನ ಪಾತ್ರೆಯನ್ನು ತಗೊಂಡಿದ್ದೇವೆ. ಇದರಲ್ಲಿ ಇಷ್ಟು ನೀರು ತಗೊಳ್ಬೇಕು. ಆಮೇಲೆ ಒಂದು ಒಂದು ಗಂಟೆ ಹೊತ್ತು ಇದು ಬೇಯಬೇಕು. ಇದರ ಮೇಲೆ ಇಲ್ಲಿಗೀಗ ಪ್ಲೇಟ್ ಇಡ್ಲಿಕ್ಕೆ ಉಂಟು.
ಇದರ ಮೇಲೆ ಇನ್ನು ಇದನ್ನು ಬಾಳೆ ಎಲೆಯಲ್ಲಿ ಮಡಚಿ ಇಡುವಂಥದ್ದು. ಸೊ ಈಗ ಇದು ಒಲೆಯನ್ನು ಆನ್ ಮಾಡುವ. ನೀರು ಕುದಿಲಿಕ್ಕೆ ಶುರು ಆದ್ಮೇಲೆ ಇದರಲ್ಲಿ ಇಟ್ಟರೆ ಮತ್ತೆ ಒಂದು ಗಂಟೆ ಹೊತ್ತು ಬೇಯಬೇಕಿದು. ಇದೀಗ ಕಡ್ದಿಟ್ಟಂತಹ ಹಿಟ್ಟು, ಆ ಹಿಟ್ಟಿಗೆ ಈ ಸೊಪ್ಪನ್ನು ನಾವು ಮಿಕ್ಸ್ ಮಾಡಿ ಮತ್ತೆ ಬಾಳೆ ಎಲೆಯಲ್ಲಿ ಹಾಕಿಡುವಂಥದ್ದು. ಹೀಗೆ ಹಿಟ್ಟು ಸ್ವಲ್ಪ ಮಂದ ಇರಬೇಕು, ತುಂಬ ನೀರಾಗ್ಲಿಕ್ಕಿಲ್ಲ. ನಾವು ಕಟ್ ಮಾಡಿ ಕೊಚ್ಚಿಟ್ಟಂತಹ ಸೊಪ್ಪನ್ನು ಈ ಹಿಟ್ಟಿನಲ್ಲಿ ಸರಿಯಾಗಿ ಮಿಕ್ಸ್ ಮಾಡಿಕೊಳ್ಬೇಕು. ಇದು ಬಾಳೆಯನ್ನು ಬಾಳೆ ಎಲೆ ಕೊಯ್ದು ಹೀಗೆ ಬಾಡಿಸಿಟ್ಟುಕೊಳ್ಬೇಕು ಬೆಂಕಿಯಲ್ಲಿ. ಆವಾಗ ಇದನ್ನು ಮಡಚಲಿಕ್ಕೆ ಸುಲಭ ಆಗ್ತದೆ. ಇದನ್ನು ಹೀಗೆ ಮಡಚಿ ಇದರಲ್ಲಿ ಇಟ್ಟುಕೊಂಡ್ರೆ ಆಯ್ತು. ಇದೀಗ ಎಲ್ಲ ಮಡಚಿ ಇದರೊಳಗೆ ಇಟ್ಟಾಗಿದೆ. ಸೆಕೆ ಬರ್ಲಿಕ್ಕೆ ಸಹ ಶುರುವಾಗಿದೆ. ಇನ್ನು ಇದರ ಮುಚ್ಚಳ ಹಾಕಿಕೊಂಡ್ರೆ ಆಯ್ತು. ಇನ್ನೊಂದು ಒಂದು ಗಂಟೆ ಹೊತ್ತು ಬೇಕಿದು. ಈಗ ಬಿಸಿ ಬಿಸಿಯಾದ ಪತ್ರೊಡೆ ರೆಡಿಯಾಗಿದೆ. ನಾವು ಇದನ್ನು ಬಿಡಿಸುವ. ನೋಡಿ, ಪತ್ರೊಡೆ ಹೀಗೆ ಉಂಟು. ಒಳ್ಳೆ ರುಚಿಯಾದಂತಹ ಬಿಸಿ ಬಿಸಿ ಪತ್ರೊಡೆ. ಪತ್ರೊಡೆಗೆ ಬೆಣ್ಣೆ ಹಾಕಿಕೊಂಡು ತಿನ್ನೋದು ಒಳ್ಳೆ ಕಾಂಬಿನೇಷನ್. ನನಗೆ ಇದನ್ನು ಬಟ್ಲಿಗೆ ಹಾಕಿಕೊಂಡು ಬೆಣ್ಣೆ ಕೂಡ ಹಾಕಿಕೊಂಡಿದ್ದೇನೆ. ಬೆಣ್ಣೆ ಮತ್ತೆ ಪತ್ರೊಡೆ ತಿನ್ನೋದು ಒಂದು ಒಳ್ಳೆ ಕಾಂಬಿನೇಷನ್. ಪತ್ರೊಡೆ ಭಾರಿ ರುಚಿಯಾಗಿದೆ. ನೀವು ಕೂಡ ಮಾಡಿ ಟ್ರೈ ಮಾಡಿ ನೋಡಿ. ವಿಡಿಯೋ ಇಷ್ಟ ಆಗಿದೆ ವಿಡಿಯೋನ ಲೈಕ್ ಮಾಡಿ, ಹಾಗೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. Thank you.